ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ಮಿಸ್ಸಿಂಗ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸುಜಾತ ಭಟ್ ಅವರು ನಿನ್ನೆ ಒಂದು ಫೋಟೋ ರಿಲೀಸ್ ಮಾಡಿದ್ದಾರೆ. ಅವ್ರು ನನ್ನ ಮಗಳ ಫೋಟೋ ಅಂತ ಒಂದು ಫೋಟೋನ ಮಾಧ್ಯಮದಲ್ಲಿ ಕೊಟ್ಟಿದ್ದಾರೆ. ಆದರೆ ಆ ಫೋಟೋನು ಫೇಕ್ ಅಂತ ಸಾಬೀತು ಮಾಡ್ತಾ ಇದ್ದಾರೆ ಕೆಲವೊಂದು ಮಾಧ್ಯಮಗಳಲ್ಲಿ. ಅದು ಅಲ್ಲದೆ ಮತ್ತೆ ಈಗ ಏನೋ ನಮ್ಮ ಸುಜಾತ ಭಟ್ ಏನಿದ್ದಾರೆ, ಅವ್ರ ಲಾಯರ್ ಕೂಡ ಬಂದು ಒಂದು ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಟ್ಟು ಅವರ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಏನಾಗಿದೆ, ಏನಾಗ್ತಾ ಇದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ಈ ಅನನ್ಯ ಭಟ್ ಇದಾರಾ ಇಲ್ವಾ ಒಂದು ದೊಡ್ಡ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಜನಗಳ ತಲೆಯೆಲ್ಲ ತುಂಬ ಕೆಟ್ಟೋಗ್ಬಿಟ್ಟಿದೆ. ನಿಜವಾಗ್ಲೂ ಅನಂದ ಅನನ್ಯ ಭಟ್ ಅಂತ ಒಂದು ಹುಡುಗಿ ಇದ್ಲಾ, ಕಾಲೇಜ್ ಓದ್ತಿದ್ಲ, ಧರ್ಮಸ್ಥಳಕ್ಕೆ ಬಂದಿದ್ಲ ಅವರ ಸ್ನೇಹಿತೆಯರ ಜೊತೆ, ಮತ್ತೆ ಅಲ್ಲಿಂದ ಕಾಣೆಯಾದ್ಲ. ಇದೊಂದು ಕಡೆ. ಈ ಕಡೆ ಸುಜಾತ ಭಟ್ ಹೇಳ್ತಿರೋ ಪ್ರಕಾರ ಎರಡು ಸಾವಿರದ ಮೂರರಲ್ಲಿ ನನ್ನ ಮಗಳು ಕಾಣೆಯಾಗಿದ್ಲು, ನಾನು ಒಂದು ಸಿ ಬಿ ಐಯಲ್ಲಿ ಸ್ಟೆನೋಗ್ರಫಿ ಕೆಲಸ ಮಾಡ್ತಾ ಇದ್ದೆ, ನಾನಾಗ ಇಲ್ಲಿ ಹುಡ್ಕೊಂಬಂದಿದ್ದೆ, ಇದು ಮತ್ತೆ ಆಗಿದ್ದು ಅವ್ರು ಬೈದರು, ಹೊಡೆದ್ರು, ತಳೆದ್ರು, ಏನೇನೋ ಆಯಿತು, ಹಾಸ್ಪಿಟ್ಲಲ್ಲಿದ್ದೆ, ಎಲ್ಲ ವಿಷಯ ನಿಮ್ಗೆ ಗೊತ್ತಿರೋ ವಿಷಯನೇ. ಈಗ ಏನಾಗ್ತಾ ಇದೆ ಅಂತಂದರೆ, ಈಗ ಅನನ್ಯ ಭಟ್ ಅನ್ನೋ ಒಂದು ಹೆಣ್ಣು ಮಗಳು ಇಲ್ಲೇ ಇಲ್ಲವೇ ಇಲ್ಲ, ಇದೆಲ್ಲ ಬರೀ ಫೇಕ್, ಇವ್ರ ಹತ್ರ ಸಾಕ್ಷ್ಯ ಇಲ್ಲ, ಏನಿಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬಂದ ತಕ್ಷಣ ಈ ಕಡೆ ಅನನ್ಯ ಭಟ್ ಅವ್ರು ಏನು ಮಾಡೋದು, ಅನನ್ಯ ಭಟ್ ಫೋಟೋನ ಸುಜಾತ ಭಟ್ ಅವರು ಒಂದು ಇಂಟರ್ವ್ಯೂದಲ್ಲಿ ಒಂದು ಮಾಧ್ಯಮದ ಅವ್ರ ಲಾಯರ್ ಪಕ್ಕದಲ್ಲಿ ಕುತ್ಕೊಂಡಿರ್ತಾರೆ. ಅವ್ರ ಲಾಯರ್ ಕೇಳ್ತಾರೆ, ಈ ನಿಮಗೆ ನಿಮ್ಮ ಮಗಳು ಇಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರಲ್ಲ, ಅದರಿಂದ ನೀವು ನಿಮ್ಮ ಮಗಳ ಫೋಟೋ ಏನಾದರೂ ಇದ್ದರೆ ನಮ್ಗೆ ತೋರಿಸಿದ್ರೆ, ನಮ್ಗೆ ತೋರಿಸಿದ್ದೀರ ಆಲ್ರೆಡಿ, ನೀವು ಮಾಧ್ಯಮದಲ್ಲೂ ಕೊಟ್ಟು ಎಲ್ರಿಗೂ ತೋರಿಸಿದ್ರೆ ಅವ್ರಿಗೆ ರಿಟರ್ನ್ ಮಾ ಆನ್ಸರ್ ಮಾಡ್ದಂಗೆ ಆಗುತ್ತಲ್ಲ ಅಂತ ಈ ಕಡೆ ಲಾಯರ್ ಕೇಳಿದಾಗ ಅದಕ್ಕೆ ಅವರು ಸರಿ ಆಯಿತು, ನನ್ನ ಮಗಳ ಫೋಟೋ ತಾನೇ ಅಷ್ಟೇ ತಾನೇ ನಾನು ಕೊಡ್ತೀನಿ, ಆದರೆ ನನ್ನ ಮಗಳಿಗೆ ಇವರು ವಾಪಸ್ ತಂದು ಕೊಡ್ತಾರಾ, ನ್ಯಾಯ ಕೊಡಿಸ್ತಾರಾ ಅಂತ ಹೇಳ್ಬಿಟ್ಟು ಒಂದು ಫೋಟೋನ ತೋರಿಸ್ತಾರೆ. ಯಾರು? ಸುಜಾತ ಭಟ್ ಅವ್ರು ತೋರಿಸ್ತಾರೆ. ಈಗ ಅದು ನಿನ್ನೆ ಫೋಟೋ ಎಲ್ಲ ತೋರಿಸ್ತಾರಪ್ಪ, ಪರವಾಗಿಲ್ಲ. ನಮ್ಮ ಮನಸ್ಸಲ್ಲಿ ನಮ್ಗನ್ಸಿದ್ದು ಏನಂದರೆ, ಪಾಪ ಅಷ್ಟು ವಯಸ್ಸಾದವರು ಏನಕ್ಕೆ ಸುಳ್ಳು ಹೇಳ್ತಾರೆ, ಏನಕ್ಕೆ ಸುಳ್ಳು ಹೇಳ್ತಾರೆ, ಯಾಕೆ ಸುಳ್ಳು ಹೇಳ್ಬೇಕು ಅವರು, ಸುಳ್ಳು ಹೇಳ್ಬೇಕಾದಂಥ ಅನಿವಾರ್ಯತೆ ಅವ್ರಿಗೆ ಏನಿದೆ ಅಂತ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇವರು ಹೇಳ್ತಾ ಇರೋದು, ಇವರಿಂದ ನಡೀತಾ ಇರೋದೆಲ್ಲ ನೋಡಿದ್ರೆ ಪಕ್ಕ ಇವ್ರು ಸುಳ್ಳೇ ಹೇಳ್ತಾ ಇದ್ದಾರಾ ಅನ್ನೋ ಥರನೂ ಒಂದು ಕ್ವಶನ್ ಮಾರ್ಕ್ ನಮ್ಮಿಂದ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಇವರು ಇವ್ರು ಕೊ ಇವರು ಕೊಡ್ತಾ ಇರೋ ಪ್ರೂಫ್ಸು ಮಗಳ ಬಗ್ಗೆ ಒಂದು ಪ್ರೂಫು ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇವರು ಸಿ ಬಿ ಐಯಲ್ಲಿ ಇದ್ದೆ ಅನ್ನೋದಕ್ಕೆ ದಾಖಲೆನೂ ಇಲ್ಲ. ಈ ಕಡೆ ಅದೇ ಎರಡು ಸಾವಿರದ ಮೂರರಲ್ಲಿ ಇವರು ಬಾಳಿಗ ಅನ್ನೋರ ಜೊತೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದರು, ಅಲ್ಲಿ ಯಾವುದೋ ಒಂದು ನಾಯಿಗಳನ್ನು ಸಾಕ್ಕೊಂಡಿದ್ರು, ಆ ನಾಯಿಗಳನ್ನೇ ನಮ್ಮ ಮಕ್ಕಳು ಅಂತ ಸಾಕ್ತಾ ಇದ್ದೀವಿ ಅಂತ ಒಂದು ಆರ್ಟಿಕಲಲ್ಲಿ, ಒಂದು ಪೇಪರಲ್ಲಿ ಒಂದು ಆರ್ಟಿಕಲ್ ಬೇರೆ ಬಂದಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ಕಡೆ ಎಲ್ಲೋ ತಲೆ ಒಂಥರ ಚಿಟ್ಟಿಡಿತಾ ಇದೆ. ಇದನ್ನೆಲ್ಲ ಅಬ್ಸರ್ವ್ ಮಾಡುವಂಥವ್ರಿಗೆ ಏನಿದು ದಿನಕ್ಕೊಂದು ತಿರುವು ಪಡ್ಕೊತಾ ಇದೆಯಲ್ಲ, ಏನಿದೆ ಇದರಿಂದ, ಯಾರಿದ್ದಾರೆ, ಇದರಿಂದ ಏನಿದೆ, ಇಲ್ಲ ಈಕೆನೇ ನಿಜಾನ, ಇಲ್ಲ ನಾವು ಕೇಳ್ತಾ ಇರೋದು ಸುಳ್ಳ, ಇಲ್ಲ ನಾವು ಕೇಳ್ತಾ ಇರೋದು ನಿಜಾನ, ಈಕೆ ಈಕೆ ಏನಾದರೂ ತಪ್ಪು ಮಾಹಿತಿ ದಾರಿ ತಪ್ಪಿಸ್ತಾ ಇದ್ದಾಳ ಅಂತ ಎಲ್ಲ ಒಂದು ತಲೆಗೆ ಒಂದು ಸ್ವಲ್ಪ ಹುಳ ಬಿಟ್ಟಂಗೆ ಆಗುತ್ತೆ. ಅದು ಏನೇ ಇರಲಿ, ಇವತ್ತು ಯಾವುದೋ ಒಂದು ಮಾಧ್ಯಮಕ್ಕೆ ಅದೇ ಸುಜಾತ ಭಟ್ ಏನಿದ್ದಾರೆ, ಸುಜಾತ ಭಟ್ ಲಾಯರ್ ಮಂಜುನಾಥ್ ಅವರು ಬಂದು ಹೇಳಿದ್ದಾರೆ. ಇಂಟರ್ವ್ಯೂ ಮಾಡಬೇಕಾದ್ರೆ ಅವ್ರು ಹೇಳಿದ್ದಾರೆ, ನೋಡಿ ನನಗೆ ನೀವು ನಿಮ್ಗೆ ಎಲ್ಲಿ ಸಿಕ್ಕಿದ್ರು ಇವರು, ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಅಂತ ಅವರೆಲ್ಲ ಕೇಳಿದಾಗ ಸುಜಾತ ಭಟ್ ಅನ್ನೋರು ನನಗೆ ಯಾರಂತಾನೆ ಗೊತ್ತಿದ್ದೇ ಇಲ್ಲ, ನನಗೆ ಅವ್ರು ಯಾರೋ ಏನೋ ಅಂತ ಗೊತ್ತಿಲ್ಲ. ನನಗೊಂದು ದಿವಸ ಫೋನ್ ಮಾಡಿದ್ರು, ಫೋನ್ ಮಾಡಿಬಿಟ್ಟು ಈ ಥರ ಈ ಥರ ಎಲ್ಲ ಹೇಳಿದ್ರು. ಸರಿ ಓಕೆ ಬನ್ನಿ ಮಾತಾಡೋಣ ಅಂತ ಹೇಳಿದಾಗ ಅವರು ಎಲ್ಲ ಹೇಳಿದ್ರು, ಲಿಖಿತ ರೂಪದಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ನಾನು ಕಂಪ್ಲೇಂಟ್ ಕೊಡಬೇಕಾದ್ರೂ ಕೂಡ ಇದಕ್ಕೆಲ್ಲ ನೀವೇನೇನು ಬರ್ಕೊಟ್ಟಿದ್ದೀರಾ ಇದಕ್ಕೆಲ್ಲ ನೀವೇ ಜವಾಬ್ದಾರರು ಅಂತ ಕೂಡ ಹೇಳಿದ್ದೀನಿ. ನನಗೆ ಅವ್ರ ಮಗಳ ಫೋಟೋ ನೋಡಿದ್ದೀನಿ, ಆದರೆ ನಾನು ಅನನ್ಯ ಭಟ್ ಮೆಡಿಕಲಲ್ಲಿ ಓದಿದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೆ ಯಾವ ದಾಖಲೆಯೂ ಇಲ್ಲ, ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇವರು ಬಂದರು, ನಾನು ಇವ್ರಿಗೆ ವಕಾಲತ್ತಾಕಿ ಮೂ ಏನೋ ಏನಕ್ಕೆ ಮಾಡಿದೆ ಅಂತ ಕೇಳಿದಾಗ ಏನೋ ಪಾಪ ತುಂಬ ಓಲ್ಡ್ ಏಜು ವುಮೆನ್ನು, ತುಂಬ ಅಯ್ಯೋ ಪಾಪ ಅನ್ನಿಸ್ತು, ಅದಕ್ಕೋಸ್ಕರ ನಾನು ವಕಾಲತ್ತಾಕಿದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅದು ಅಲ್ಲದೆ ಮಂಜುನಾಥ್ ಅವ್ರು ಏನು ಹೇಳ್ತಾರೆ, ನಾನು ಧರ್ಮಸ್ಥಳದ ಮಂಜುನಾಥನ ಭಕ್ತ, ನಾನು ಮಂಜುನಾಥ ಅಂತ ನನಗೆ ಹೆಸರಿಟ್ಟಿದ್ದಾರೆ, ನಾನು ಆ ದೇವಸ್ಥಾನಕ್ಕೆ ಕಳಂಕ ತರುವಂಥ ಕೆಲಸ ಯಾವುದು ಮಾಡಿಲ್ಲ, ನಾನು ಮಾಡೋದು ಇಲ್ಲ. ಏನೋ ಒಂದು ಅನುಕಂಪದ ಮೇಲೆ ವೃದ್ಧ ವಯಸ್ಸಾದವರು ಪಾಪ ಬಂದು ಕೇಳ್ಕೊತಾ ಇದ್ದಾರಲ್ಲ ಅಂತ ಒಂದು ಅನುಕಂಪದ ಮೇಲೆ ನಾನು ಈ ಒಂದು ವಕಾಲತ್ತನ್ನು ಹಾಕಿದ್ದ ಅಷ್ಟೇ ಅಂತ ಹೇಳಿದ್ದಾರೆ. ಈಗ ಈ ನಿನ್ನೆ ಒಂದು ಫೋಟೋ ರಿಲೀಸ್ ಮಾಡಿದ್ದಾರೆ, ಅನನ್ಯ ಭಟ್ ಫೋಟೋ ಅಂತ. ಆ ಫೋಟೋ ಕೂಡ ಫೇಕ್, ಆ ಫೋಟೋ ಕೂಡ ಯಾವುದೋ ಬೇರೆ ಫೋಟೋನ ತಗೊಂಬಂದ್ಬಿಟ್ಟು ಇವ್ರು ಈ ಥರ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅಂತ ಕೂಡ ನಾನು ನಾನು ನೋಡಲಿಲ್ಲ. ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ, ಎಲ್ಲ ನಡೀತಾ ಇದೆ. ಏನೇ ಇರಲಿ, ತುಂಬ ಗೊಂದಲದ ಮೇಲೆ ಗೊಂದಲ ಸೃಷ್ಟಿ ಆಗ್ತಾ ಇದೆ ಈ ಒಂದು ಈ ಕೇಸಲ್ಲಿ. ಈಗ ಸದ್ಯಕ್ಕೆ ಗುಳಿ ಹಳ್ಳ ತೋಡುವಂಥ ಕೆಲಸ ಸದ್ಯಕ್ಕೆ ಸ್ಟಾಪ್ ಆಗಿದೆ. ನಮ್ಮ ಗೃಹ ಗೃಹ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ನಿನ್ನೆ ಸದನದಲ್ಲಿ ಮಾತಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಅವರು ಈ ಕೊಟ್ಟಂಥ ಹೇಳಿಕೆ ಎಲ್ಲ ಷಡ್ಯಂತ್ರ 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 ಅಂತ, ಅದ್ರ ಬಗ್ಗೆನೂ ಮುಂದೆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದ. Thank you.